ಇಲ್ಲ ಕೂಗು ಕೇಳ್ತಾ ಇಲ್ಲ ಹೇಳಿದ್ವಿ ನಿನ್ನೆ ಕೂಡ ಹೇಳಿದ್ವಿ ಕೂಗು ಕೇಳೋ ಪ್ರಶ್ನೆ ಇಲ್ಲ ಸಿ ಅವ್ರು ಅವರಿದ್ದಾರೆ ಅವ್ರು ಅವ್ರು ಇಳಿಸೋ ಪ್ರಶ್ನೆ ಇಲ್ಲ ಯಾರು ಯಾರಂತ ಈಗ ಅವ್ರ ಪ್ರಶ್ನೆ ಬಂದಿದೆ ಸೊ ಅದು ಚರ್ಚೆ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ವಿ ಈಗವರು ಕೂಡ ಅದನ್ನ ಹೇಳ್ತೀವಿ ಸೊ ಪದೇ ಪದೇ ಮುಖ್ಯಮಂತ್ರಿ ಬಗ್ಗೆ ಚರ್ಚೆ ಮಾಡೋದು ಕೂಡ ಅವಶ್ಯಕತೆ ಇಲ್ಲ ಯಾಕಂದ್ರೆ ಮತ್ತೆ ಸರ್ಕಾರ ಮುಂದೆ ಸಾಕಷ್ಟು ಸಮಸ್ಯೆಗಳಿದೆ ಇಶ್ಯೂ ಇದೆ ಅದ್ರ ಬಗ್ಗೆ ಗಮನ ಹರಿಸಿಕ್ ನಮ್ಗೆ ಸಮಯ ಬೇಕು ಮುಖ್ಯಮಂತ್ರಿ ಅವರಿದ್ದಾರೆ ಸರ್ಕಾರ ಮುಂದುವರಿತಾ ಇದಾರೆ ಅಷ್ಟೇ ಅದ್ ನೋಡೋಣ ಈಗ ಹೇಳಿಕ್ಕಾಗಲ್ಲ ಕೋರ್ಟ್ ಹಿಂಗೆ ಆಯ್ತು ಅಂತ ಹೇಳಿ ಆಗೋಲ್ಲ ನಾನ್ ಇಲ್ಲ ಇಲ್ಲ ಅದಕ್ಕೂ ಸಮುದಿಲ್ಲ ಯಾವುದೇ ಚರ್ಚೆ ಆಗಿಲ್ಲ ಈಗ ಅವರೇ ಹೇಳ್ತಾರೆ ಸೊ ಬಹಳಷ್ಟು ಮಂದಿ ಕೇಸ್ ಇದೆ ದೇಶದಲ್ಲಿ ಬಹಳಷ್ಟು ಮಂದಿ ಕೇಸ್ ಇದ್ರು ಕೂಡ ಮಂತ್ರಿಗಳಾದಾರ ಮುಖ್ಯಮಂತ್ರಿಗಳಿದಾರ ಕೇಂದ್ರದ ಸಚಿವರು ಎಲ್ಲರೂ ಇದ್ದಾರೆ ಸೊ ಅದು ಒಂದು ಒಂದು ಪ್ರೊಸೆಸ್ ಅಷ್ಟೇ ಅದು ಅದಪ್ಪಾಗಿ ನಡೀತಿದೆ ಒಂದೇಳ ಕೇಸ್ ನಡೆದ್ರು ಕೂಡ ಅದ್ರ ಪಾಡಿಗೆ ನಡೀತಿದೆ ಸೊ ರಾಜೀನಾಮೆ ಕೊಡಬೇಕಂತ ಇಲ್ಲೂ ಕೂಡ ಕಾನೂನಲ್ಲಿ ಹೇಳಿಲ್ಲ ರಾಹುಲ್ ಕಾರಣ ಇಲ್ಲ ಇಲ್ಲ ಅದು ಬೇರೆ ಅದು ಬೇರೆ ಬೇರೆ ಹೋಗಿರ್ತೀವಿ ಈಗ ಸಿದ್ದರಾಮಯ್ಯ ಅವರೇ ಇರ್ತಾರೆ ಇಲ್ಲ ಶೀಘ್ರದಲ್ಲಿ ಗೊತ್ತಿಲ್ಲ ಟೈಮ್ ಬರ್ಬೇಕಂತೇಳಿ ಶೀಘ್ರ ಹೇಳಿಲ್ಲ ಮಾಡ್ಲಿಕ್ಕೆ ನಾವೆಲ್ಲರೂ ಪಾಸಿಟಿವ್ ಇದೀವಿ ಪ್ರಯತ್ನ ಮಾಡ್ತೀವಿ ಹೇಳಿದೀವಿ ಸಮಯ ಬರಲು ಸಮಯಕ್ಕೆ ಕಾಯ್ತಾ ಇದ್ವಿ ಇಲ್ಲ ಪ್ಲೇಸ್ ಎರಡು ಸಲ ಹೇಳಿದೆ ಇಲ್ಲ ನಮ್ಮ ಉಗುಳ್ತಾರ ಅಂತ ಬಂದಿಲ್ಲ ಜನ ಉಗಳ್ತಾರೆ ನಮ್ಮ ಹೆಂಗ ಬರೇ ಮುಖ್ಯಮಂತ್ರಿ ಮುಖ್ಯಮಂತ್ರಿ ಅಂದ್ರೆ ಜನ ಇವ್ರಿಗೆ ಏನು ಕೆಲ್ಸ ಇದಿಲ್ಲ ಮಂತ್ರಿಗಳ್ಗೆ ಅಂತ ನಮ್ಗೆ ಅದ ಪ್ಲೇಸ್ ನಮ್ಮನ್ನು ಉಗಳ್ತಾರೆ ಜನ ಅಷ್ಟೇ ನೀವು ಹಿಂಗೆ ಪದೇ ಪದೇ ಡೈಲಿ ಕೇಳ್ರ ಜನ ಇವ್ಕೆನ್ ಕೆಲಸ ಇದೆಯಾ ಇಲ್ಲ ಮಂತ್ರಿಗಳಾಗಿ ಇಲ್ಲಿ ಇಲ್ಲ ಅದ ಬೆಂಬಲಿಯ ಪ್ರಶ್ನೆ ಇಲ್ಲ ಪಕ್ಷಿ ಇದೆ ಇಲ್ಲಿ ದೊಡ್ಡದಾಗಿದೆ ಅದು ಮಾಡೋ ಪ್ರಶ್ನೆ ಇಲ್ಲ ಮುಖ್ಯಮಂತ್ರಿ ಅಭಿಯಾನ ಅಂತ ನಾವು ಯಾರು ಸ್ಟಾರ್ಟು ಮಾಡಿಲ್ಲ ಮತ್ತೆ ನಮ್ಮ ಸಂಬಂಧಪಟ್ಟ ವಿಷಯ ಅಲ್ಲ ಮುಖ್ಯಮಂತ್ರಿ ಮಾಡೋದು ಪಕ್ಷ ಶಾಸಕರು ಇಲ್ಲ ಇದನ್ ಯಾಕೆ ಜನ ಅವ್ರು ನೋಡೋಣ ಅದೇನ ಮಾಡ್ತಿದ್ದಾರೆ ನಮ್ ಕಾಂಗ್ರೆಸ್ ಸಂಖ್ಯೆ ಹೆಚ್ಚಿದೆ ಅಲ್ಲಿ ಕಲೆ ಸರಿ ಇತ್ತು ಕೂಡ ನಮ್ಮವರೇ ಆ ಕಡೆ ಹೋಗುದೇ ಬಿಜೆಪಿ ಆಗಿತ್ತು ಈ ಸರ್ ಎಲ್ಲರೂ ಒಗ್ಗಟ್ಟಾಗಿದ್ದಾರೆ ನೋಡೋಣ ಒಗ್ಗಟ್ಟಾಗಿದ್ದಾರೆ ನೋಡೋಣ ಇನ್ನೂ ಒಂದು ಗಂಟೆಗೆ ಗೊತ್ತಾಗುತ್ತೆ ಇನ್ನೊಂದು ಇಲ್ಲೆಲ್ಲ ಮತ್ತೆ ಅಲ್ಲೇ ಪ್ಲೀಸ್ ಅದು ಮತ್ತೆ ಅಲ್ಲೇ ಬೇಡ ಅದು ಸಿಎಂ